ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ನೀವು TATA Winger ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ನಮಸ್ತೆ ಸರ್, ಹೇಳಿ ಸರ್.
ಎಷ್ಟು ಮಾಡಲ್ಲ ಗಾಡಿ?
Sir, two thousand thirteen sir.
Thirteen ಮಾಡಲ್ಲ ಇದು?
ಹೌದು ಹೌದು, ತರ್ಟೀನ್.
ಓನರು?
ಓನರ್ ಮೂರನೇವರು ಸರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಆ, ಒಂದು ನಲವತ್ತೊಂದು ಐವತ್ತು ಹೋಗಿರ್ಬೇಕು ಸರ್.
ಹೌದಾ?
ಹಾಂ ಸರ್, ಮೀಟ್ರ್ ನಿಂತಿದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಸೂಪರ್ ಆಗಿದೆ, ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಸರ್ವಿಸ್ ಇದೆಯಾ?
ಹೌದು ಹೌದು ಸರ್.
ಟೈರ್ಗಳು ಸರ್ ಗಾಡಿದು?
ಹಾಂ, ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಸಿಕ್ಸ್ಟಿ ಪರ್ಸೆಂಟ್ ಇದಾವ?
ಹಾಂ, ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಓಕೆ ಓಕೆ ಎಷ್ಟು ಸೀಟರ್ ಗಾಡಿ ಇದು ವಿಂಗರು?
ಸರ್, ಇದು ತರ್ಟೀನ್ ಪ್ಲಸ್ ಒನ್ನು.
ಫೋರ್ಟಿ ಸೀಟ್ರಾ?
ಹಾಂ, fourteen total, thirteen plus one.
L ಎಲ್ಲೋ ಬೋರ್ಡ್ ಇದು?
ಹಾಂ, ಎಲ್ಲೋ ಬೋರ್ಡ್ ಸರ್ ಇದು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ insurance, tax, F C, emission test ಪ್ರತಿಯೊಂದು ರನ್ನಿಂಗ್ ಇದೆ ಸರ್.
ಹ್ಞೂ ಹ್ಞೂ ಹೌದಾ?
ಹಾಂ ಸರ್, ಪರ್ಮಿಟು ಎಲ್ಲ ರನ್ನಿಂಗ್ ಇದೆ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂದರೆ ಮುಂದೆದು ಇದು ಮೇಲೆ ಕ್ಯಾರಿಯರ್ ಬಿಚ್ಚಿಟ್ಟಿದ್ದೀವಿ.
ಹ್ಞೂ
ಕ್ಯಾರಿಯರ್ ಇದೆ, ಮುಂದೆ ಸ್ಟೀಲ್ಸ್ ಬಂಪರ್ ಇದೆ.
ಹ್ಞೂ
ಆ, ಎಲ್ಲ ವೀಲ್ ಕ್ಯಾಪು ಎಲ್ಲ, ಸೀಟ್ ಎಲ್ಲ ಹೊಸ ಲೆದರ್ ಸೀಟ್ಸ್ ಇದೆ ಸರ್.
ಹೌದಾ?
ಹಾಂ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಸರ್ ಇದು ಗಾಡಿ?
ಮ್ಯಾಟು. ಇದು ಮೈಲೇಜ್ ಒಂದು ಹನ್ನೆರಡು ಕೊಡುತ್ತೆ ಸರ್.
ಎಷ್ಟು ಸರ್, ಹನ್ನೆರಡಾ?
ಹನ್ನೆರಡು ಹನ್ನೆರಡು ಕೊಡುತ್ತೆ ಸರ್.
ಹನ್ನೆರಡು ಕೊಡುತ್ತಾ?
ಹೌದು ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಇದು ಬೆಂಗಳೂರು ಕೆಂಗೇರಿನಲ್ಲಿ ಇರೋದು ಸರ್, ನಾಗದೇವನಹಳ್ಳಿ ಅಂತ. ಬೆಂಗಳೂರು ಕೆಂಗೇರಿ ನಾಗದೇವನಹಳ್ಳಿ.
ನಾಗದೇವನಹಳ್ಳಿ.
ಹಾಂ ಸರ್.
ಹ್ಞೂ ಹ್ಞೂ ಏನು ಆಶ್ರಮದ ಗಾಡಿ ಇದು?
ಹಾಂ ಹೌದು ಸರ್, ಟ್ರಸ್ಟ್ ಹೆಸರಲ್ಲಿದೆ.
ಹಾಂ ಹಾಂ ಹೌದಾ?
ಏನು ಜಾಸ್ತಿ ಓಡಿಲ್ಲ. ಆ, ನಾವು ತಗೊಂಡ್ಮೇಲೆ ಏನು ಜಾಸ್ತಿ ಯೂಸ್ ಆಗಿಲ್ಲ.
ಹ್ಞೂ ಹ್ಞೂ
ಹ್ಮ್ ನಮ್ದು ವೈಟ್ ಬೋರ್ಡ್ ಒಂದು ವೆಹಿಕಲ್ ತಗೊಳ್ಳೋಣ ಅಂತ ಹೇಳಿ ನಿಂತಿ ಹಂಗೆ ನಿಂತಿದ್ದೀವಿ ಸರ್.
ಓಕೆ ಓಕೆ
ಸುಮ್ಮನೆ ನಿಂತಿದೆ, ಏನು ಯೂಸ್ ಆಗಿಲ್ಲ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಆ, ನಾವು ಮೂರುವರೆ ಹೇಳ್ತಾ ಇದೀವಿ ಸರ್.
ಮೂರುವರೆ?
ಹೌದು ಸರ್.
ಮೂರುವರೆ. ಮಾಡೋದು ಎಷ್ಟು ಗಾಡಿ?
ಮಾಡಲ್ ಹದಿಮೂರು ಸರ್.
ಹದಿಮೂರು ಮಾಡಲು.
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಆ, ಒಂದು ಇಪ್ಪತ್ತು ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಒಂದು ಇಪ್ಪತ್ತು ಸಾವಿರ?
ಹೌದು ಸರ್.
ಈಗ ಹೇಳ್ತಿರೋದು ಮೂರು ಲಕ್ಷದ
ಯಾಕೆಂದ್ರೆ ಗಾಡೀಲಿ ತಗೊಂಡವರು ಕೂಡ ಆ, ಒಂದ್ ರೂಪಾಯಿ ಏನು ಖರ್ಚು ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ತುಂಬಾ ಅದ್ಭುತವಾಗಿದೆ ಗಾಡಿ. ಬೇಕಾದ್ರೆ ಯಾರ ಕೈಲಾದ್ರು ಚೆಕ್ ಮಾಡಿಸಿ ತಗೊಂಡೋಗ್ಲಿ. ಆ, ಹೌದು, Tata Winger sir, thirteen plus one.
TATA Winger ಅಲ್ವಾ ಇದು? ಹ್ಞೂ Okay okay ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಹಾಂ, ತುಂಬಾ ನೀಟಾಗಿದೆ. ಅದೇ ಒಂದು ಮೂರು ಮೂವತ್ತಕ್ಕೆ ಕೊಡೋಣ ಅನ್ಕೊಂಡಿದ್ದೀವಿ ಸರ್.
ಮೂರು ಲಕ್ಷ ಮೂವತ್ತು ಸಾವಿರ ಫೈನಲ್?
ಹೌದು ಸರ್.
ಓಕೆ ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Hundred percent sir.
Thank you ಅಣ್ಣ.
Thank you, ನಮಸ್ತೆ ಸರ್.
Thank you, ನಮಸ್ಕಾರ.